ಜಿಲ್ಲೆ ಮತ್ತು ರಾಜ್ಯದ ಗಮನ ಸೆಳೆದಿದ್ದ ಮಂಕಿ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿನ ಪತಾಕೆ ಹಾರಿಸುವುದರೊಂದಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೋಲಿನ ರುಚಿ ತೋರಿಸಿದೆ. ಇಪ್ಪತ್ತರಲ್ಲಿ ಬಿಜೆಪಿ ಹನ್ನೆರಡು, ಕಾಂಗ್ರೆಸ್ ಎಂಟು ಸ್ಥಾನ ಪಡೆದುಕೊಂಡಿದೆ. ಪಟ್ಟಣ ಪಂಚಾಯತ್ದ ಮೊದಲ ಅವಧಿಯ ಆಡಳಿತಕ್ಕೆ ಮತದಾರ ಬಿಜೆಪಿಗೆ ಆಶೀರ್ವಾದ ನೀಡಿದ್ದಾರೆ. ಸಚಿವ ಮಂಕಾಳ್ ವೈದ್ಯರ ಹುಟ್ಟೂರು ಸ್ವಕ್ಷೇತ್ರವಾದ ಮಂಕಿ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲು ಅನುಭವಿಸಿದ್ದು ರಾಜ್ಯದಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಬಿಜೆಪಿ ವಿರುದ್ಧ ಗೆಲುವು ಸಾಧಿಸಬಹುದು ಎನ್ನುವ ಆತ್ಮವಿಶ್ವಾಸದಲ್ಲಿದ್ದ ಸಚಿವರಿಗೆ ಮತದಾರ ಸೋಲಿನ ರುಚಿ ತೋರಿಸಿದ್ದಾನೆ. ಈ ಹಿಂದೆ ಬಿಜೆಪಿ ಸರ್ಕಾರದ ಆಡಳಿತ ಇದ್ದಾಗ ಮಂಕಿ ಪಟ್ಟಣ ಪಂಚಾಯತ್ವಾಗಿ ಮೇಲ್ದರ್ಜೆಗೆ ಏರಿತ್ತು. ಇದೀಗ ಮೊದಲ ಆಡಳಿತವು ಬಿಜೆಪಿ ಪಾಲಾದಂತೆ ಆಗಿದೆ. ಇಪ್ಪತ್ತು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅವಿರೋಧ ಆಯ್ಕೆಯಾಗಿತ್ತು. ಉಳಿದ ಹದಿನೆಂಟು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಹನ್ನೆರಡು ಸ್ಥಾನದಲ್ಲಿ ಗೆಲುವು ಕಂಡರೆ ಕಾಂಗ್ರೆಸ್ ಅವಿರೋಧವೂ ಸೇರಿ ಎಂಟು ಸ್ಥಾನದಲ್ಲಿ ಗೆಲುವು ಕಂಡಿದೆ. ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ ಬುಧವಾರ ನಡೆದ ಮತ ಎಣಿಕೆ ನಂತರ ಪಕ್ಷದ ಮುಖಂಡರು, ಕಾರ್ಯಕರ್ತರು ಗೆದ್ದ ಅಭ್ಯರ್ಥಿಗಳಿಗೆ ಹೂವಿನ ಹಾರ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಕಾರ್ಯಕರ್ತರ ಸಂಭ್ರಮಕ್ಕೆ ಸಾಕ್ಷಿಯಾದ ಬಿಜೆಪಿ ಮುಖಂಡರು ಇದೇ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಮಾಜಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಹನ್ನೆರಡು ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರ ಅಣ್ಣನ ಮಗನನ್ನು ಗೆಲ್ಲಿಸಲು ವಾಮ ಮಾರ್ಗದಿಂದ ಚುನಾವಣೆ ಎದುರಿಸಲು ಹೋಗಿದ್ದರು. ಅಧಿಕಾರ ದುರುಪಯೋಗ, ದಬ್ಬಾಳಿಕೆ ಎದುರಿಸಿ ಬಿಜೆಪಿಯ ನ್ಯಾಯಯುತ ಚುನಾವಣೆಗೆ ಜನತೆ ಬೆಂಬಲಿಸಿದ್ದಾರೆ. ನನ್ನ ಶಾಸಕತ್ವ ಅವಧಿಯಲ್ಲಿ ಮಂಕಿಯಲ್ಲಿ ಮಾಡಿದ ಅಭಿವೃದ್ಧಿ ಗಮನಿಸಿ ಜನತೆ ಆಶೀರ್ವಾದ ಮಾಡಿದ್ದಾರೆ ಎಂದರು.
ನಾನು ತುಂಬು ಹೃದಯದ ಕೃತಜ್ಞತೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಮಂಕಿ ಪಟ್ಟಣ ಪಂಚಾಯತ್ ಹನ್ನೆರಡು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವು ಸಾಧಿಸ ಅಂತ ಹೇಳಿದ್ರೆ ಮಂಕಿ ಮಹಾಜನತೆ ಮತ್ತು ನಮ್ಮೆಲ್ಲರ ಕಾರ್ಯಕರ್ತರ ಮುಖಂಡರ ಪರಿಶ್ರಮ ಇವತ್ತು ಈ ಮಂಕಿ ಪಟ್ಟಣ ಪಂಚಾಯತ್ ಭಾರತೀಯ ಜನತಾ ಪಾರ್ಟಿ ತಕ್ಕೆಗೆ ಬಂದಿರತಕ್ಕಂಥದ್ದು ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಇವತ್ತು ಇಲ್ಲಿನ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ವೈದ್ಯರವರು ಎಷ್ಟು ದಬ್ಬಾಳಿಕೆ ಮಾಡಿದ್ರು ಅಂದ್ರೆ ಹೇಳಿದ್ರೆ, ಅವ್ರ ಅಣ್ಣನ ಮಗನ ಗೆಲ್ಸ್ಬೇಕು, ಪಟ್ಟಣ ಪಂಚಾಯತ್ ಇವತ್ತು ವಾಮ ಮಾರ್ಗದಲ್ಲಿ ನಾನು ಗೆಲ್ಲಬೇಕು ಅಂತಕ್ಕಂಥ ಉದ್ದೇಶದಿಂದ ಎಷ್ಟು ಮಟ್ಟಿಗೆ ಇವತ್ತು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ರು ಅಂತ ಹೇಳಿದ್ರೆ ತತ್ತರಗೊಳಿಸಿದ್ರು, ಜನನನ್ನ ಹೆದರಿಸುವಂತ ಕೆಲಸ ಮಾಡಿದ್ರು. ಇವತ್ತು ಯಾವುದಕ್ಕೂ ಇದು ಯಾವುದಕ್ಕೂ ಜನ ಮನ್ನಣೆ ಕೊಡದೆ ಭಾರತೀಯ ಜನತಾ ಪಾರ್ಟಿ ನ್ಯಾಯಯುತ ಚುನಾವಣೆ ಮಾಡಿದೆ, ಅದಕ್ಕೆ ಜನ ಬೆಂಬಲ ಘೋಷಿಸಿದ್ದಾರೆ ಅಂತ ಹೇಳಲಿಕ್ಕೆ ನಿಜವಾಗ್ಲೂ ತುಂಬಾ ಹೆಮ್ಮೆ ಆಗ್ತದೆ. ನಂಗೆ ಬಹಳ ಸಂತೋಷ ಆಗಿದೆ. ನಾನು ಐದು ವರ್ಷದಿಂದ ಶಾಸಕರಿರ್ತಕ್ಕಂಥ ಸಂದರ್ಭದಲ್ಲೂ ಸಹ ಮಂಕಿಯನ್ನ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹಲವಾರು ಯೋಜನೆಗಳು ಮಾಡುವಂತ ಕೆಲಸ ಮಾಡಿದೆ. ಇವತ್ತು ಪಟ್ಟಣ ಪಂಚಾಯತ್ ಮೂಲಕ ಮಂಕಿಯ ಅಭಿವೃದ್ಧಿಯನ್ನ ಮುಂದೊಂದು ದಿವಸದಲ್ಲಿ ಕ್ಷೇತ್ರವಾರು ಎಲ್ಲಾ ಭಾಗಕ್ಕೂ ಹೋಗಿ ಸದಸ್ಯರನ್ನ ಕರ್ಕೊಂಡು ಹೋಗಿ, ಈಗ ಸೋತಿದ್ದ ಭಾಗಕ್ಕೂ ಸಹ ಕೇವಲ ನಮ್ದು ಹನ್ನೆರಡು ಗೆದ್ದಿದೆ, ಮತ್ತೆ ಎಂಟು ಭಾಗಕ್ಕೂ ನಮ್ಮಿಂದ ಭಾರತೀಯ ಜನತಾ ಪಾರ್ಟಿಗೆ ಏನು ಪ್ರಯತ್ನ ಮಾಡಬೇಕು ಖಂಡಿತ ನಾನು ಮಾಡುವಂತ ಪ್ರಯತ್ನ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡುವಂತದ್ದು ಮಾಡ್ತೇನೆ ಅಂತಕ್ಕಂಥ ಭರವಸೆಯನ್ನ ವಾಹಿನಿ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತೇನೆ. ನಮ್ಮ ಸದಸ್ಯರು ಇವತ್ತು ಎಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾಜಿ ಸಚಿವ ಶಿವಾನಂದ ನಾಯ್ಕ್ ಮಾತನಾಡಿ, ಮಂಕಿ ಮತ್ತೊಮ್ಮೆ ಬಿಜೆಪಿ ತೆಕ್ಕೆಗೆ ಬಂದಿದೆ. ನಾನು ಮೊದಲೇ ಹೇಳಿದ್ದೆ, ಮಂಕಿ ಜನರ ನಾಡಿ ಮಿಡಿತ ನನಗೆ ಗೊತ್ತಿದೆ ಎಂದು. ಇದು ಮುಂದಿನ ಚುನಾವಣೆಗೆ ದಿಕ್ಸೂಚಿಯಾಗಿದೆ. ವಾಮ ಮಾರ್ಗದಿಂದ ಚುನಾವಣೆ ಗೆಲ್ಲಲು ಸಾಧ್ಯವಿಲ್ಲ ಎಂದು ಮಂಕಿ ಜನತೆ ಪಾಠ ಕಲಿಸಿದ್ದಾರೆ. ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡುವುದರಿಂದ ಚುನಾವಣೆ ಗೆಲುವು ಸುಲಭವಾಯಿತು ಎಂದರು.
ಇದ್ದೇನೆ. ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತೊಮ್ಮೆ ಭಟ್ಕಳ ಕ್ಷೇತ್ರದ ಮಂಕಿಯ ಪಂಚ ಮಂಕಿಯ ಮಂಕಿಯನ್ನ ಮತ್ತೊಮ್ಮೆ ಬಿಜೆಪಿಯ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ಕೊಟ್ಟಿರುವುದು ಬಹಳ ಸಂತೋಷ ಸಂಗತಿ. ಇದು ಮುಂದೆ ಬರುವಂತ ಎಲ್ಲಾ ಚುನಾವಣೆಗೆ ಇದೊಂದು ದಿಕ್ಸೂಚಿ ಚುನಾವಣೆಯಾಗಿದೆ. ಆದ್ರಿಂದ ಯಾವುದೇ ಒಂದು ವಾಮ ಮಾರ್ಗದಿಂದಲೂ ಹೋದ್ರೂ ಕೂಡ ಆ ಚುನಾವಣೆ ಅವರಿಗೆ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಅವರಿಗೊಂದು ಪಾಠ. ಈ ಚುನಾವಣೆ ಮುಂದಿನ ದಿವ್ಸ ಮುಂದೆ ಬರುವಂತ ಎಲ್ಲಾ ಚುನಾವಣೆಗೂ ಇದೊಂದು ಮಾರ್ಗಸೂಚಿ ಮತ್ತು ಇದೊಂದು ದಿಕ್ಸೂಚಿ ಚುನಾವಣೆಯಾಗಿದೆ. ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಮತ್ತು ಎಲ್ಲ ಮುಖಂಡರು ಕೂಡ ಕೆಲಸ ಮಾಡಿದ್ದಾರೆ. ಅವರಿಗೂ ಕೂಡ ಅಭಿನಂದಿಸ್ತೇನೆ. ಗೆದ್ದಿರುವಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ನಾನು ಅಭಿನಂದಿಸ್ತೇನೆ. ಮಂಕಿನ ಜನರ ಒಂದು ನಾಡಿ ಮಿಡಿತ ನಮಗೆ ಮೊದಲೇ ಗೊತ್ತಿತ್ತು, ನಾನೇ ಮೊದಲೇ ಹೇಳಿದ್ದೇನೆ. ಅಂದರೆ ಇಲ್ಲಿ ಈ ನಡೆಯುವಂಥ ಚುನಾವಣೆಯಲ್ಲಿ ನಾವು ಹತ್ತರಿಂದ ಹದ್ ಹದಿಮೂರು ಸೀಟನ್ನು ಗೆಲ್ತೇವೆ ಹೇಳ್ಕೊಂಡು, ಆದರೂ ಹನ್ನೆರಡು ಸೀಟು ಗೆದ್ದಿದ್ದೇವೆ ನಾವು. ಇದು ಒಂದು ದೊಡ್ಡ ಸಾಧನೆಯನ್ನು ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಡೆದಂಥ ಚುನಾವಣೆ ಬಹಳ ಯಶಸ್ವಿಯಾಗಿ ನಮಗೆ ಬಿಜೆಪಿ ಫಲಿತಾಂಶ ಬಂದಿದೆ. ಇದರಿಂದ ನಮಗೆಲ್ಲ ಸಂತೋಷ ಆಗಿದೆ. ಮತ್ತೊಮ್ಮೆ ನಾನು ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ಅಭಿನಂದಿಸ್ತಾ.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ಬಿಜೆಪಿಯ ಗೆಲುವು ಪಕ್ಷ ಹಾಗೂ ಕಾರ್ಯಕರ್ತರ ಗೆಲುವು. ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ತಿರಸ್ಕರಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ನೇರ ಸಂದೇಶ ರವಾನಿಸಿದ್ದಾರೆ. ಹಿಂದಿನ ಸರ್ಕಾರದ ಜನಪರ ಯೋಜನೆಯನ್ನು ನಿಲ್ಲಿಸಿ ಗ್ಯಾರಂಟಿ ನೀಡುತ್ತಿದ್ದೇವೆ ಎನ್ನುವ ಸರ್ಕಾರಕ್ಕೆ ಅಭಿವೃದ್ಧಿ ಮಾಡಿ ಎನ್ನುವ ಸೂಚನೆ ನೀಡಿದ್ದಾರೆ. ಉಸ್ತುವಾರಿ ಸಚಿವರ ಕುತಂತ್ರ ನಡೆಯಲಿಲ್ಲ. ಹಿಂದೂ ಕಾರ್ಯಕರ್ತರನ್ನು ಹೆದರಿಸಿ ಆಮಿಷಗಳು ನಡೆಯುವುದಿಲ್ಲ ಎಂದು ಮಂಕಿ ಚುನಾವಣೆ ಮೂಲಕ ಜನತೆ ತೋರಿಸಿದ್ದಾರೆ ಎಂದರು.
ಇವತ್ತು ನಮ್ಮ ಎಲ್ಲ ಪ್ರಮುಖರುಗಳು ನಾವೆಲ್ಲರೂ ಜೊತೆಗೂಡಿ ಚುನಾವಣೆ ಎದುರಿಸೋದು ಎದುರಿಸಿರೋದ್ರಿಂದ ಇದು ಕಾರ್ಯಕರ್ತರಿಗೆ ಇವತ್ತು ತುಂಬ ಸಂತೋಷ ಆಗಿದೆ. ಇವತ್ತು ನಮ್ಮ ಸರ್ಕಾರ ಇಲ್ಲದೆ ಹೋದರೂ ಸಹ ಮಂಕಿಯ ಜನ ಈ ಪಂಚ ಗ್ಯಾರಂಟಿಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ನೇರವಾದ ಒಂದು ಸಂದೇಶವನ್ನು ಕೊಡಲಿಕ್ಕೆ ಬಯ ಬಯಸಿದ್ದಾರೆ ಮಂಕಿಯ ಜನ. ನಿಮ್ಮ ಯಾವುದೇ ಗ್ಯಾರಂಟಿ ನಮಗೆ ಬೇಕಾಗಿಲ್ಲ, ನಮಗೆ ಅಭಿವೃದ್ಧಿಯನ್ನು ಕೊಡಿ. ಕಳೆದ ಎರಡೂವರೆ ವರ್ಷದಿಂದ ನೀವು ಅಧಿಕಾರಕ್ಕೆ ಬಂದು ಸುಳ್ಳು ಗ್ಯಾರಂಟಿಯನ್ನು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂಥ ನೀವು ಅಭಿವನ್ನ ಅಭಿವೃದ್ಧಿಯನ್ನು ಮರ್ತಿದ್ದೀರಿ, ಜನಸಾಮಾನ್ಯರನ್ನು ಮರ್ತಿದ್ದೀರಿ, ರೈತರನ್ನು ಮರ್ತಿದ್ದೀರಿ, ಯಡಿಯೂರಪ್ಪನವರು ಕೊಟ್ಟಂಥ ಯೋಜನೆಗಳನ್ನು ನೀವು ಬಂದ್ ಮಾಡಿದ್ದೀರಿ. ಹಾಗಾಗಿ ಇವತ್ತು ಮಂಕಿಯ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ. ಇದನ್ನು ಮಾನ್ಯ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಅರ್ಥ ಮಾಡ್ಕೊಳ್ಬೇಕು. ಜನ ಇವತ್ತು ನಿಮ್ಮ ಪಂಚ ಗ್ಯಾರಂಟಿನ ತಿರಸ್ಕಾರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಇವತ್ತು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಇದೇ ಕ್ಷೇತ್ರದ ಉಸ್ತುವಾರಿ ಮಂತ್ರಿಗಳು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಯಾವುದೇ ಕುತಂತ್ರ ಇಲ್ಲಿ ನಡೆಯಲ್ಲ. ಬಿ ಜೆ ಪಿ ಕಾರ್ಯಕರ್ತನ ಹೆದರಿಸಿ ಬಗ್ಗಿಸಿ ನೀವು ನಡೆಯಲ್ಲ. ಬಿ ಜೆ ಪಿ ಕಾರ್ಯಕರ್ತರು ಹಿಂದೂ ಕಾರ್ಯಕರ್ತರು, ಯಾವುದೇ ಸಂದರ್ಭದಲ್ಲಿ ಹಿಂದೂ ಕಾರ್ಯಕರ್ತರ ವಿಷಯ ಬಂದಾಗ ಸಮಾಜದ ವಿಷಯ ಬಂದಾಗ ಎದೆ ತಟ್ಟಿ ನಿಲ್ಲುವಂಥ ಕಾರ್ಯಕರ್ತರು, ನಿಮ್ಮ ಯಾವುದೇ ಕುತಂತ್ರಕ್ಕೆ ನಾವು ಮಣಿಯಲ್ಲ ಅನ್ನುವಂಥ ಸಂದೇಶವನ್ನು ಇವತ್ತು ಮಂಕಿಯ ಚುನಾವಣೆಯಿಂದ ಇವತ್ತು ಉಸ್ತುವಾರಿ ಮಂತ್ರಿಗಳಿಗೆ ತೋರಿಸ್ಕೊಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲ ಪ್ರಮುಖರ ಜೊತೆ.
ಮಂಕಿ ಬಿಜೆಪಿ ಘಟಕದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಗೇರುಸೊಪ್ಪ ಮಾತನಾಡಿ, ಸ್ಪರ್ಧೆ ಮಾಡಿದ ಹದಿನೇಳು ವಾರ್ಡ್ನಲ್ಲಿ ಹನ್ನೆರಡು ಸ್ಥಾನ ಗೆಲುವು ಸಾಧಿಸಿ ಐದು ಸ್ಥಾನದಲ್ಲಿ ಅಲ್ಪಮತದಿಂದ ಸೋತಿದ್ದೇವೆ. ರಾಜ್ಯ ಸರ್ಕಾರದ ವಿರುದ್ಧ ನೀಡಿದ ತೀರ್ಪು ಉಸ್ತುವಾರಿ ಸಚಿವರ ಸ್ವಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲುವ ಮೂಲಕ ಸರ್ಕಾರದ ವಿರುದ್ಧ ಜನತೆ ತೀರ್ಪು ನೀಡಿದ್ದಾರೆ ಎಂದರು.
ಇವತ್ತು ಮಂಕಿ ಪಟ್ಟಣ ಪಂಚಾಯಿತಿಯ ಚುನಾವಣೆ ನಡೆದ ಈಗಾಗಲೇ ಅದರ ರಿಸಲ್ಟ್ ಈಗಾಗಲೇ ಹೊರಬಿದ್ದಿದೆ. ಈಗಾಗಲೇ ಹನ್ನೆರಡು ಕ್ಷೇತ್ರದಲ್ಲಿ ಹನ್ನೆರಡು ವಾರ್ಡ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಅಭ್ಯರ್ಥಿಗಳು ಜಯಭೇರಿಯನ್ನು ಬಾರಿಸಿದ್ದಾರೆ. ಈ ಮೂಲಕ ಮೊಟ್ಟ ಮೊದಲ ಬಾರಿಗೆ ನಡೆದಂಥ ಪಟ್ಟಣ ಪಂಚಾಯಿತಿಯ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹುಮತವನ್ನ ಸಾಧಿಸಿದೆ. ಇದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಮಂಕಿ ಭಾಗದ ಎಲ್ಲ ಮತದಾರ ಬಂಧುಗಳಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಪಕ್ಷದ ಎಲ್ಲ ನಾಯಕರಿಗೆ ನಾನು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ ಬಯಸ್ತೇನೆ. ನಾವು ಹದಿನೇಳು ವಾರ್ಡ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನು ನಡೆಸ ಸ್ಪರ್ಧೆ ಮಾಡಿಸಿದ್ವಿ. ಹದಿನೇಳು ಅಭ್ಯರ್ಥಿಗಳಲ್ಲಿ ನಾವು ಹನ್ನೆರಡು ಸ್ಥಾನದಲ್ಲಿ ನಾವು ಗೆದ್ದಿದ್ದೇವೆ. ಕೇವಲ ಐದು ಸ್ಥಾನದಲ್ಲಿ ಮಾತ್ರ ನಾವು ಸೋಲನ್ನ ಅನುಭವಿಸಬೇಕಾಯಿತು, ಅದು ಅಲ್ಪ ಮತದಿಂದ. ಈ ಒಂದು ಗೆಲುವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಗೆಲುವು ಮತ್ತು ಜನ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ ಹಾಗೆ ಆಡಳಿತ ವ್ಯವಸ್ಥೆಯ ಸರ್ ರಾಜ್ಯ ಸರ್ಕಾರದ ವಿರುದ್ಧ ನೀಡಿರ್ತಕ್ಕಂಥ ತೀರ್ಪು ಅಂತೇಳಿ ನಾವೆಲ್ಲ ಭಾವಿಸಿದ್ದೇವೆ. ಯಾಕೆಂತಂದ್ರೆ ಸರ್ಕಾರದ ಭಾಗವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸ್ವಕ್ಷೇತ್ರದಲ್ಲೇ ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ ಅಂತಂದ್ರೆ ಇದು ಭಾರತೀಯ ಜನತಾ ಪಾರ್ಟಿಯ ಗೆಲುವು, ಸರ್ಕಾರದ ವಿರುದ್ಧದ ತೀರ್ಪು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಚುನಾವಣೆಯಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಮತ್ತು ನಮ್ಮ ಸಹಕಾರವನ್ನು ನೀಡಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ನಾಯಕರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಮಡಿ ವಾರ್ಡ್ನಿಂದ ಜ್ಯೋತಿ ಸತೀಶ್ ಕಾರ್ವಿ, ದೇವರಗದ್ದೆ ವಾರ್ಡ್ನಿಂದ ಮೀನಾಕ್ಷಿ ಕೃಷ್ಣ ಹಲ್ಸರ್, ಹಳೆಮಠ ವಾರ್ಡ್ನಿಂದ ಆನಂದ್ ನಾಯ್ಕ್, ಬಣಸಾಲೆ ವಾರ್ಡ್ನಿಂದ ಸವಿತಾ ಮಲ್ಲಯ್ಯ ನಾಯ್ಕ್, ದಾಸನ್ಮಕ್ಕಿ ವಾರ್ಡ್ನಿಂದ ಪೀಟರ್ ಎಸ್ ರೋಡ್ರಿಗೀಸ್, ಹೊಸಹಿತ್ಲ ವಾರ್ಡ್ನಿಂದ ಗೀತಾ ರಮಾಕಾಂತ್ ಹರಿಕಂತ್ರ, ಗುಳದ್ಕೇರಿ ಒಂದು ವಾರ್ಡ್ರಿಂದ ಸತೀಶ್ ದೇವಪ್ಪ ನಾಯ್ಕ್, ಬೋಳೆ ಬಸ್ತಿ ವಾರ್ಡ್ನಿಂದ ವಿಜಯ ಮೋಹನ್ ನಾಯ್ಕ್, ಅನಂತವಾಡಿಯಿಂದ ಸವಿತಾ ಹನುಮಂತ್ ನಾಯ್ಕ್ ಜಯಗಳಿಸಿದರೆ, ಕಾಂಗ್ರೆಸ್ನಿಂದ ನವಾಯತ್ಕೇರಿ ನಾಲ್ಕನೇ ವಾರ್ಡ್ ರೇಷ್ಮಾ ಫರ್ನಾಂಡಿಸ್, ಕಟೆಅಂಗಡಿ ವಾರ್ಡ್ನಿಂದ ಸಿದ್ದಿಕ್, ನಾಕುದಾ ಮೊಹಲ್ಲಾ ವಾರ್ಡ್ನಿಂದ ರಹತುಲ್ಲಾ, ದೊಡ್ಗುಂದ ವಾರ್ಡ್ನಿಂದ ಗಜಾನನ್ ಬಾಲಯ್ಯ ನಾಯ್ಕ್, ಗುಳದ್ಕೇರಿ ಎರಡನೇ ವಾರ್ಡ್ನಿಂದ ಸಂಜೀವ್ ಗಂಗಾಧರ್ ನಾಯ್ಕ್, ಬಾಲಯ್ಯ ನವಾಡೆ ವಾರ್ಡ್ನಿಂದ ಉಲ್ಲಾಸ್ ನಾಯ್ಕ್, ತಾಳ್ಮಕ್ಕಿ ವಾರ್ಡ್ನಿಂದ ಉಷಾ ಕೃಷ್ಣ ನಾಯ್ಕ್, ಕೊಪ್ಪದಮಕ್ಕಿ ವಾರ್ಡ್ನಿಂದ ವಿನಾಯಕ್ ಮೊಗೇರ್ ಜಯಗಳಿಸಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ದೀಪಕ್ ನಾಯ್ಕ್, ಶಿವಾನಂದ ಹೆಗಡೆ ಕಡ್ತೂಕ, ಗೋವಿಂದ ನಾಯ್ಕ್, ಈಶ್ವರ್ ನಾಯ್ಕ್ ಸೇರಿದಂತೆ ವಿಜೇತರಾದ ಸದಸ್ಯರು, ಬಿಜೆಪಿ ಮುಖಂಡರು ಆಗಮಿಸಿ ಶುಭ ಹಾರೈಸಿದರು.